ಇಷ್ಟೊತ್ತಿನೊಳಗೆ ನಾನು ಸುಮಾರು ಎಲ್ಲರದ್ದು ಹಾವು ಕಚ್ಚಿ ಔಷಧಿ ಕೊಟ್ಟದನ್ನ ಎಲ್ಲ ಬರೆದಿಟ್ಕೊಂಡಿದ್ದೆ.
ಹ್ಞೂ ಹಾಂ.
ಸುಮಾರು ಇತ್ತೀಚಿನ ದಿನ 1400
ಓ, ಎಲ್ಲ ನಿಮ್ಮ ಹತ್ರ ಲಿಸ್ಟ್ ಸಹ ಉಂಟು.
ಎಲ್ಲ ಇತ್ತಿತ್ತಲೇ ಅಂದರೆ ಕೊರೋನಾ ಟೈಮಂಗೆ ನಮ್ಗೆ ಸ್ವಲ್ಪ ಬಂದೋಬಸ್ತ್ ಬಂತು.
ಹಾಂ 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 ಹಾಂ.
ಆಗಳಿಕೆ ಈ ಗ್ರಾಮ ಇರುತ್ತಲ್ಲ ಇವರು ಪಂಚಾಯತ್ನವರು ಮತ್ತು ಇವರು ಎಂಥದ್ದು ಆಸ್ಪತ್ರೆಯವರು, ಗ್ರಾಮ ಸೇವಕರು, ಅವರೆಲ್ಲ ನೀವು ಔಷಧಿ ಕೊಡ್ತಾರಲ್ಲ, ನಿಮ್ಮದು ನೀವು ಕೊರೋನಾ ಇಂಜೆಕ್ಷನ್ ಹಾಕಡಕ್ಕೆ ಹಾಗೆ ಹೀಗೆಲ್ಲ ಹೇಳ್ರೆ.
ಪಂಚಾಯತು, ಹಾಂ ಹಾಂ. ಈ ಆಸ್ಪತ್ರೆ, ಹಾಂ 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 ಹಾಂ
ಮತ್ತು ನೀವು ಎಷ್ಟು ಜನ ಕೊಟ್ಟು ಔಷಧಿ ಕೊಡ್ತಾರೆ ಒಂದು ಹೆಸರು ಬೇಕಾಗ್ತದೆ ಅವ್ರಿಗೆ ಎಂತ ಐತೆ ಕೇಳ್ಕಲೆ.
ಹಾಂ
ಬಂದೋಬಸ್ತ್ ಬಂದ್ರು ಕೂಡ ನಾನೆಲ್ಲ ಬರೆದಿಟ್ಕೊಂಡು ನೋಡಿ.
ಹಾಂ
ಈಗ ಇಲ್ಲಿಗೆ 1444 ಜನರಿಗೆ ಔಷಧಿ ಕೊಟ್ಟು ಗುಣ ಆಯಿತು, ಅವರೆಲ್ಲ ಸಕ್ಸಸ್.
ಹಾಂ ಹಾಂ.
ಈಗ 1444 ಅಂದರೆ ಗಿರ್ಜಮ್ ಶೆಟ್ಟಿ ಹುಂತ್ರಿಗೆ ಬನ್ನಿ, ಈಗ ಬಂದ ನೀವು, ಹಾಂ ಈಗ ಬಂದ್ರೆ ಕಣೆ ಅವರೇ 1444 ಜನರಿಗೆ ಔಷಧಿ ಕೊಟ್ಟಿದ್ದು.
ಈಗ ಬಂದ್ರಲ್ಲ ಅವರು. ಹಾಂ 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 ಹಾಂ
ಈಗ ಈಗ ಒಂದು ಎರಡು ವರ್ಷದ ಈಚೆಗೆ ಅವರು ಪೂರ್ತಿ ಸಕ್ಸಸ್ ಬಿಟ್ಟರೆ ಯಾವುದೇ ಫೈಲ್ ಅದ್ದಿಲ್ಲ ನಮ್ಮಿದ್ರಂಗೆ.
ಹಾಂ ಹಾಂ ಹಾಂ.
ಇನ್ನೂ ಮುಂದೆ ಹಾಪ್ಕಾಗ ಅವ್ರ ಕೈಲಿ ಯಾರ ಕೈಲೂ ದುಡ್ಡು ಕೇಂತಿಲ್ಲ, ಅವ್ರು ಕೊಟ್ಟರೆ ಕೊಟ್ಟರೆ ಬಿಟ್ಟರೆ ಬಿಟ್ಟರು.
ಅಷ್ಟೆ. ಹಾಂ ಹಾಂ.
ಆದರೆ ಅವರ ಗುಣಮುಖ ಆದ ನಗು ಮುಖವೇ ನಮ್ಮ ದೊಡ್ಡ ಆಸ್ತಿ ಹೇಳಿ ನಾನು ಆಶೀರ್ವಾದ ದೊಡ್ಡ ಆಸ್ತಿ ಹೇಳಿ ನಂಬ್ತಾ ಇದ್ದೆ.
ಆಶೀರ್ವಾದ, ಅದೇ ನಿಜ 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 ನಿಜ.
ಮತ್ತು ನಮಗೇನೋ ದುಡ್ಡು ಮಾಡಿ ಅಂತ ಆಯ್ಕದು ಇಲ್ಲ, ಅಥವಾ ಈಗ ಮಕ್ಕಳ ಬಲ ಇದ್ರೆ ಏನೋ ಸಂಪಾದನೆ ಮಾಡ್ತಾರೆ ಬಿಡಿ.
ಹಾಂ, ಅದೇ ಅದೇ.
ಆದರೆ ನಮ್ಮದು ನಾನು ಸಾಯೋರಿಗೆ ನನ್ನ ಕೈ ಕಾಲು ಗಟ್ಟಿಪಟ್ಟರಿಗೆ ಔಷಧಿ ಕೊಟ್ಟೇ ತೀರ್ತು.
ಪರವಾಗಿಲ್ಲ, ಆ ದೇವರು ಸಹ ನಿಮ್ಮ ಕೈ ಬಿಡಲಿಲ್ಲ, ನಿಮ್ಮನ್ನೊಂದು
ಹಾಂ, ಆದರೆ ಇದು ಕುಟುಂಬಗಳಿಗೆ ನಮಗೆ ಹೊಟ್ಟೆಗೆ ಬಟ್ಟೆಗೆ ಕಮ್ಮಿ ಆಗಲಿಲ್ಲ, ಯಾವುದಕ್ಕೂ ಕಮ್ಮಿ ಇಲ್ಲ.
ಕಮ್ಮಿ ಆಗಲಿಲ್ಲ ಅದೇ. ಹಾಂ
ಮಕ್ಕಳು 3 ಜನ ಮಸ್ತ್ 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 ಓದಿರು.
ಹಾಂ. ಹಾಗೆ ನೀವು ಸಾಮಾನ್ಯವಾಗಿ ಔಷಧಿ ಏನು ಎಲ್ಲ ಬೇರುಗಳ ನಿಮ್ಮದು ಬೇರು ಸೊಪ್ಪು ಈ ರೀತಿಯ
ಹ್ಞೂ ಹ್ಞೂ
ಇಷ್ಟಲ್ಲ ನಿಮ್ಮ ಸಾಮಾನ್ಯ ಔಷಧಿ.
ಹೌದು.
ಮತ್ತು ಎಣ್ಣೆ ಅಂತ ಏನೋ ಹೇಳಿದ್ರಿ ನಾರ್ಮಲ್.
ನಾವು ಹಾವು ಕಚ್ಚಿ ಗಾಯ ಕೆಲವರ ಆಸ್ಪತ್ರೆಗೆ ಅಥವಾ ಸ್ವಲ್ಪ ದಿವಸ ಹೋದ್ಮೇಲೆ ಅದು ಗಾಯ ಕೊಳೆಯುತ್ತೆ.
ಹ್ಞೂ ಹ್ಞೂ ಹ್ಞೂ.
ಕೊಳೆತ್ರ ಕೊಳ್ಳೆ ಅದಕ್ಕೆ ತೈಲ ಮಾಡತ್ತೆ ನಾವು.
ಹಾಂ
ತೈಲ ಅಂದರೆ ಅದು ಕೆಲವು ಅಂಗಡಿ ಸಾಮಾನು ಹಾಕ್ತರ್ಕತ್ತು, ಕೆಲವು ಸಾಮಾನುಗಳು ಇಲ್ಲಿ ನಮ್ಗೆ ಸಿಕ್ಕುವುದಿಲ್ಲ, ಕೆಲವು ನಮ್ಮಲ್ಲಿ ಸಿಕ್ಕತ್ತೆ.
ಹಾಂ. ಹೌದು. ಹಾಂ.
ಈಗ ಸೋಮಾರು ಬೇರು, ಇಸ್ರಿ ಬೇರು, ಪಾತಾಳಗಡ್ಡ, ಕಿರಾತ್ ಕಡ್ಡಿ, ಇದೆಲ್ಲ ನಮ್ಮಿಲ್ಲಿ ಸಿಕ್ಕತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಕೆಲವು ಅದನ್ನೆಲ್ಲ ಹಾಕಿ ಈಗ ತೈಲ ಮಾಡುತ್ತೆ. ತೈಲ ಅಂದರೆ ಅಂಗಡಿ ಸಾಮಾನು ಅಂದರೆ ಲವಂಗ, ಹಿಪ್ಪಲಿ, ಜಾಯಿಕಾಯಿ, ನಗ್ಗಿನ ಮುಳ್ಳು, ಕಿರಾತ್ ಕಡ್ಡಿ, ಏಕನೈಕ, ಬಜೆ.
ಹ್ಞೂ ಹ್ಞೂ ಹ್ಞೂ.
ಬಜೆ ನಮ್ಮಲ್ಲೇ ಐತೆ. ಕೆಲವು ಗಿಡಗಳನ್ನು ನಾವು ಬೆಳೆಸಿತ್ತಿಲ್ಲ, ಅದನ್ನು ಕೂಡ ಅದನ್ನ ಹಾಕತ್ತೆ, ದುಡ್ಡು ಕೊಡ್ತತ್ತಿಲ್ಲ.
ಹಾಂ ಹಾಂ.
ಮತ್ತು ಕೆಲವೆಲ್ಲ ದುಡ್ಡು ಕೊಟ್ಟು ತರ್ಕತ್ತೆ ಔಷಧಿ ಸಾಮಾನು.
ಹೌದೌದು.
ನಮ್ಮಿಲ್ಲಿ ಜ್ಯೇಷ್ಠ ಮತ್ತು ನಮ್ಮಿಲ್ಲಿ ಬೆಳೀತಿಲ್ಲ, ಅದನ್ನೆಲ್ಲ ನಾವು ಹೊರಗಿನ ತರ್ಕತ್ತೆ.
ಹಾಂ. ಅಶ್ವಗಂಧ. ಹಾಂ
ಮತ್ತು ಏಕನಾಯಕ ಅದು ಸಿಕ್ಕುವುದಿಲ್ಲ.
ಹಾಂ
ಮತ್ತು ಬಜೆ ನಮ್ಮಲ್ಲಿತ್ತು, ಮುಡಿಯೋಳು ನಮ್ಮಲ್ಲೇ ಇತ್ತು, ಮತ್ತು ಹಿಪ್ಪಲಿ ನಮ್ಮಲ್ಲೇ ಇತ್ತು.
ಹಾಂ ಹಾಂ
ಕೆಲವೆಲ್ಲ ನಾವು ಬೆಳೆಸಿತ್ತು, ಕೆಲವೆಲ್ಲ ಅಂಗಡಿನ ತರ್ಕತ್ತೆ, ಸಿಕ್ಕದಿದ್ದ ಅಂಗಡಿಯಲ್ಲಿ ತಂದು ತೈಲ ಮಾಡುತ್ತೆ.
ಹಾಂ. ಹೌದೌದು.
ತೈಲ ಮಾಡಿ ಆ ಗಾಯಕ್ಕೆ ಹಚ್ಚುವಂಥದ್ದು.
ಹಾಂ
ಮತ್ತೊಂದು ಪೌಡ್ರ್ ಮಾಡತ್ತೆ ನಾವು. ಆ ಪೌಡ್ರ್ ಅಂದರೆ ಅದು ಸುಮಾರು ಜಾತಿ ಬೇರುಗಳನ್ನೆಲ್ಲ ಹಾಕಿ ಸೊಪ್ಪನ್ನೆಲ್ಲ ಹಾಕಿ ಪೌಡ್ರ್ ಮಾಡುತ್ತೆ.
ಹಾಂ ಹಾಂ
ಆ ಪೌಡ್ರ್ ಹಾಕಿದ್ರೆ ನಿಮ್ಮಲ್ಲಿ ಡಾಕ್ಟ್ರಲ್ಲಿ ಆಪ್ರೇಷನ್ ಹುಡಿ ಅಂತ ಕೊಡ್ತಾರೆ ಕಣೆ, ಅದರಿಂದ ಪವರ್ ಜಾಸ್ತಿ ಅದು.
ಹಾಂ ಹಾಂ ಹಾಂ.
ಈ ಥರ ಪೌಡ್ರು ಅದನ್ನು ಆ ಕೊಳ್ತದ ಗಾಯಕ್ಕೆ ಈ ಪೌಡ್ರ್ ಹಾಕೋದು.
ಹಾಂ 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 ಹಾಂ
ಈ ಪೌಡ್ರ್ ಹಾಕಿದ್ರೆ ಕಚ್ಕೊಂಡು ಹುಣ್ಣು ಬರ್ತದೆ ಕೂಡಲೇ.
ಹಾಂ
ಈ ನಮ್ಮ ತೈಲ ಉರ್ಸ್ಕೊಂಬ ಈ ಪೌಡ್ರ್ ಹಾಕಿದ್ರೆ ಆಯ್ತು, ಪಟ್ಟ ಗುಣ ಆಯ್ತು.
ಹಾಂ ಹಾಂ ಎಷ್ಟೇ ಗಾಯ ಇದ್ದರೂ ಕೊಳೆಯುವಂಥ ಸ್ಥಿತಿಯಲ್ಲಿದ್ದರೂ ಸಹ ಗುಣ ಆಗುತ್ತದು.
ಮತ್ತು ಒಟ್ಟು ಎಷ್ಟೇ ಗಾಯ ಇದ್ದರೂ ಗುಣ ಆಯ್ತು. ಹಾಂ, ಎಷ್ಟೇ ಗಾಯ ಇದ್ದರೂ ಗುಣ ಆಯ್ತು.
ಹಾಂ ಹಾಂ
ಇಲ್ಲ ಕೆಲವು ಗುಣ, ಈಗ ಕೆಲವು ಬೇಕಾದ್ರೆ ಫೋಟೋ ತೋರ್ಸ್ಲಕ್ಕ ನಿಮಗೀಗ.
ಹಾಂ, ನಾನು ಸುಮಾರು ನೋಡಿದೆ.
ಹಾಂ
ನಾನು ಆಮೇಲೆ ನಿಮಗೆ ಆ ಫೋಟೋಗಳು ಸಹ ಹಾಕ್ತೀನಿ, ಆ ಫೋಟೋನ ನೋಡಿ.
ಹಾಂ
ವೈದ್ಯರೇ, ಹಾಗೆ ನೀವೀಗ ವಿಷ ಕಚ್ಚೋದನ್ನ ಬಿಟ್ಟು ಬೇರೆ ನಮ್ಮ ಸಾಮಾನ್ಯ ಮನುಷ್ಯರು ಏನೆಲ್ಲ ನೀವು ಔಷಧಿಗಳು ಕೊಡ್ತೀರಿ ಬೇರೆ?
ಹ್ಞೂ
ಈ ಕೆಲವರಿಗೆಲ್ಲ ತುಂಬ ಸಮಸ್ಯೆ ಇರುತ್ತೆ ಈ.
ಈಗ ಔಷಧಿ ಬಿಟ್ಟು ಸಣ್ಣ ಪುಟ್ಟಕ್ಕೆಲ್ಲ ಔಷಧಿ ಕೊಟ್ಟು ಈಗ ಮನುಷ್ಯಗೆ ಮಣಿಗಂಟು ಹತ್ತಂತ, ಮಣಿಗಂಟು ಅದು ಕಂಡು ಡಾಕ್ಟ್ರಲ್ಲಿಗೆ ಕೆಲವರು ಡಾಕ್ಟ್ರಲ್ಲಿಗೆ ಹೋದ್ರೆ ಮಣಿಗಂಟು ಅಂದರೆ ಗಂಟು ಎತ್ತುಕೆ ಆದರೆ ಮಣಿಗಂಟು ಸಿಕ್ಕತ್ತೆ.
ಹ್ಞೂ ಹಾಂ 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 ಹಾಂ
ಅದಕ್ಕೆ ಕೈ ಹೀಗೆ ಇರುತ್ತೆ, ಮಣಿಗಂಟು ಇರುತ್ತೆ ಅಷ್ಟೂ ಸುಡ್ತಾ.
ಹಾಂ ಹಾಂ
ಅದಕ್ಕೆ ಒಂದು ಹುಲ್ಲಿಗೆ 3 ಹೆಸ್ಲು, ಒಂದು ಹೆಸ್ಲು ಹುಲ್ಲಿಗೆ 3 ಗಂಟು ಹಾಕೋದು, ಅಲ್ಲಿಗೆ ಆ ಕೈ ಕಟ್ಟಾಕೋದು.
ಹ್ಞೂ ಹಾಂ ಹಾಂ
ದಾರಿ ಮೇಲೆ ಹೊಪನ ಅದಿಂತ ಮರ ಕಟ್ಟಾಕೋದು ಗಿಡ ಸಾಕತ್ತೆ.
ಹಾಂ
ಆ ಕಟ್ಟನ್ನು ಬಿಡಿಸದೆ ಅವ್ರ ಕೈಗಂಟು ಅಲ್ಲಿಗೆ ಗುಣ ಆಯಿತು.
ಹೋ ಹಾಗೆ.
ಹಾಂ, ಅದೊಂದು ಮುಷ್ಟ.
ಹಾಂ
ಮತ್ತು ಈ ಇದಕ್ಕೆ ಕಪಾಲ್ಗುರ, ಅದು ಅದಕ್ಕೆ ಹಳ್ಳಿ ಔಷಧಿ.
ಹಾಂ ಹಾಂ
ಬೇರೆ ಗಿಡಮೂಲಿಕೆ ದಾಟದ ಆತಲ್ನ ಯಾವುದನ್ನೂ ಹೇಳೋದಿಲ್ಲ, ನಾವು ಗಿಡಮೂಲಿಕೆ ಪಾಸ್ ಮಾಡತ್ತದನ್ನ.
ಹೌದು. ಹಾಂ
ಮತ್ತು
ಹಾಂ
ಸರ್ಪಸುತ್ತು ಅದಕ್ಕೆ ಅದು ಹಾಗೆ, ಅದಕ್ಕೆ ಸರ್ಪಸುತ್ತು ಆದಲ್ಲ ಮನೇಲಿ ಗೌಲ್ ಮಾಡೋಕ್ಕಾಗ, ಮಾಂಸ ಮೀನು ಮಾಂಸ ಅಂತ ಮಾಡೋಕ್ಕಾಗ ಅದು ಮಾಡ್ರೆ ಮತ್ತು ಅದು ಗುಣವೇ ಆಗ್ತಿಲ್ಲ.
ಹಾಂ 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 ಅಂದರೆ ಮಾಂಸ, ಮಧು ಮಾಂಸ ಮಾಡಬಾರ್ದು. ಹಾಂ ಹಾಂ ಹಾಂ
ಮತ್ತು ತಾಳಂಗಳ ಅಂದರೆ ಗಂಟ್ಲಂಗೆ ಹಾಕೋದು, ಅದನ್ನು ನಾವು ಕೈಯಿಂದೇ ಹೊಡೀತು.
ಹಾಂ
ಆ ತಾಳಂಗಳ ಹೊಡೋದು ಕೈಗೆ, ಗಂಟಲ್ಲಿ ಗುಳ್ಳು ಒಂದಾದರೆ ತೊಂದರೆ ಇಲ್ಲ, ಒಂದನ್ನು ಹೊಡೀಕ ಅದು ಏಡು ಹಾಕ ಏಡು ಹಾಕ್ಕೊಂಡು ಶ್ವಾಸ ಬಂದಾಗ್ತದೆ, ಪಟ್ಟ ಸಾಯ್ತು.
ಆ ಗಂಟಲ್ಲಿ ಗುಳ್ಳೆ ಆಗುವಂಥದ್ದು. ಹಾಂ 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 ಹೋ ಹೋ ಹೋ
ನಮ್ಮಿಲ್ಲ ಕೆಲವರು ಒಂದೆರಡು ಕಡೆ ಹೊದ್ದು ಇತ್ತು ಅದ್ರಾಗೆ ತಾಳಂಗಳ.
ಹಾಂ ಅದು ಹೇಗೆ ಗೊತ್ತಾಗುತ್ತೆ ಆಗಿದೆ ಅಂತೇಳಿ?
ಅದು ಗೊತ್ತಾರೆ, ಅದು ಬಾಯಿ ಅವ್ರ ಗಂಟ್ಲು ನೋವು ಅಂದ್ರೆ ಕೂಡ ಬಾಯಿ ಕಳ್ದು ಕಾಮ್ಕತ್ ಕಂಡ್ರು ಕೂಡ ಅದು ಈ ಸೋಲ್ದ ಅಡಿಕೆ ಇರುತ್ತಲ್ಲ ಆ ಥರ ಇತ್ತು ಹಿಂಗೆ ಗುಳ್ಳೆ ಹಾಂ ತೋರುತ್ತೆ.
ಹಾಂ ಕಾಣತ್ತೆ. ಹಾಂ ಕಾಣತ್ತೆ. ಹಾಂ ಹಾಂ
ನಾವು ಅದಕ್ಕೇನು ಮಾಡುತ್ತೆ, ಬೆಳ್ಳುಳ್ಳಿ ಮತ್ತು ಉಪ್ಪು ಹಾಕಿ ಬಾಯಿ ಕೈಯಿಂದ ಒಡೆದು ಬಿಡುತ್ತೆ ಅದನ್ನ.
ಹ್ಞೂ ಹಾಂ ಹಾಂ
ಆಗಳಿಗೆ ಅದು ತೊಂದರೆ ಇಲ್ಲ. ಮತ್ತು ಅದನ್ನ ಒಡೆದ ಮೇಲೆ ಈ ಅಕ್ಕಿನ ಹುರಿದು ಹುರಿದು ಉಪ್ಪು ಹಾಕಿ ಹುರಿದು ಅದನ್ನು ತಿಂದ್ರೆ ಆಯ್ತು.
ಹ್ಞೂ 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 ಹ್ಞೂ
ಅದಲ್ಲದೆ ಇದು ಎರಟಿಕಾಯಿ ಗುದ್ದಿ ನೀರು ಮಾಡಿ ಅದು ಬಾಯಿ ಮುಕ್ಕಳ್ತಾ ಆಯ್ತು.
ಹ್ಞೂ
ಅದು ಬೇರೆ ಎಂಥ ಔಷಧಿ ಬೇಡ, ಇದಕ್ಕೆಲ್ಲ ಹಳ್ಳಿ ಔಷಧಿ.
ಹಾಂ ಹಾಂ ಈಗ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ತುಂಬ ಸಮಸ್ಯೆಗಳು ಬರುತ್ತೆ.
ಮತ್ತು ಹ್ಞೂ
ಈ ಬಿಳಿ ಸೆರಗು ಅಂತ ಹೇಳ್ತಾರೆ, ಅಂಥದಕ್ಕೆಲ್ಲ ನೀವು ಔಷಧಿ ಕೊಡ್ತೀರಾ?
ಹ್ಞೂ ಹ್ಞೂ ಅಂಥದಕ್ಕೂ ಕೊಡತ್ತೆ, ಬಿಳಿ ಸೀರಿಗೆ ಕೊಡುತ್ತೆ.
ಹಾಂ ಹಾಂ
ಅಥವಾ ಅವರಿಗೆ ಗರ್ಭಸೂಲೆ ಹೊಟ್ಟೆ ನೋವು ಇದ್ದರೆ ಅದಕ್ಕೆ ಔಷಧಿ ಕೊಡುತ್ತೆ.
ಹಾಂ ಹಾಂ
ನಾಟಿ ವೈದ್ಯರ ಮೇಲೆ ಮೇಲೆ ಸಣ್ಣ ಪುಟ್ಟ ಇದ್ದದ್ದೇ ಹೆಚ್ಚಿಗೆ ಔಷಧಿ ಕೊಡುತ್ತೆ ನಾವು.
ಕೊಡ್ತೀರಿ ನೀವು. ಸರಿ. ನಿಮ್ಮನ್ನು ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ್ರೆ ನೀವು ಹೇಳ್ತೀರಿ ನಾವು ಕೊಡ್ತೀವಿ ಇಂಥದಕ್ಕಂತ ಹೇಳಿ, ಅವ್ರು ಬರ್ಬೋದಲ್ವಾ?
ಹಾಂ ಹೌದು. ಹ್ಞೂ ಮತ್ತು ಮದ್ದು ಬಿದ್ದಲ್ಲಿಗೆ ಕೆಲವರಿಗೆ ಹಿಂದಿನ ಕಾಲದೆಲ್ಲ ಎಲ್ಲ ಮದ್ದು ಬಿದ್ದಲ್ಲಿ ಕೊಡುತ್ತೆ.
ಹಾಂ, ಕೈ ಮೋಸ ಅಂತ ಹೇಳ್ತಾರೆ. ಹಾಂ ಹಾಂ
ಮತ್ತು ಅರ್ಶಿನ ಮಡ್ಗಿ ನಾವು ಕೊಡೋದಿಲ್ಲ, ಅಂದರೆ ಎಲ್ಲದನ್ನೂ ನಮ್ಮ ಹತ್ರ ಕಾಮಲೆ, ಆದರೆ ಎಲ್ಲದನ್ನೂ ಮಾಡ್ಕೊಂಬ ಆತಲ್ಲ ನಮ್ಮ ಕೈಲಿ.
ಕಾಮಾಲೆ ರೋಗಕ್ಕೆ ಅದು ಸ್ಕಿಲ್ ಅದಿಲ್ಲ. ಹಾಂ ಹಾಂ
ಈಗ ಗೊತ್ತಿದ್ದು ನಮ್ಮ ಹಿಂದಿಂದು ಅದು ಕೊಡಲಿಲ್ಲ, ಅರೆ ಮೊದಲು ಇದು ಇದಕ್ಕೆ ಹಸಿರು ಮುಡಿಗೆ ಹಿಂದಿಂದಲೂ ಕೊಡಲಿಲ್ಲ.
ಹ್ಞೂ ಹ್ಞೂ.
ಹಾಗಾಗಿ ನಾವು ಹಿಂದಿನ ಯಾರು ಪೂರ್ವಜರು ಯಾವ್ದು ಮಾಡ್ಕೊಂಬಂದಿರ ಅದನ್ನು ಮಾಡ್ತಾಯಿದ್ದೆ.
ಅದನ್ನು ಹಾಂ
ಹಾಗಾಗಿ ನಮ್ದು ಈಗ ಪೂರ್ತಿ ಸಕ್ಸಸ್ ಆದ್ಬಿಟ್ರೆ ಫೈಲ್ ಆಗಲಿಲ್ಲ.
ಹಾಂ ಹೌದು ಹೌದು ಹೌದು. ಹಾಂ ಸರಿ.
ಮತ್ತು ಈಗ ಕೆಲವರೆಲ್ಲ ಈಗ ಆಸ್ಪತ್ರೆಗೆ ಹೋತ ಹಾಪ್ಕಾಗ ನಾ ಹೇಳೋದಿಲ್ಲ, ಆದರೆ ಹಾವು ಕಚ್ಚರೆ ಅಥವಾ ಯಾವುದೇ ಕಾಯಿಲೆಗಳು ಪಕ್ಕ ಪಕ್ಕ ಓಡೋದೀಗ ಆಸ್ಪತ್ರೆಗೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ನಾನು ಹೇಳೋದೀಗ ಈಗ ಒಂದು 50-60 ವರ್ಷ ಹಿಂದೆ ಇದೇ ಗಿಡ ಮೂಲಿಕೆ ಮಾಡಿ ಜನರಿಗೆ ಎಷ್ಟೋ ಜನ ಬದುಕಿರಿ.
ಹ್ಞೂ ಹ್ಞೂ. ಹೌದು, ಖಂಡಿತ.
ಈಗ ಮಾತ್ರ ಮಾರಿಗೆ ಒಂದು ಆಸ್ಪತ್ರೆ ಆಯ್ತು, ಆಸ್ಪತ್ರೆಗೆ ಹೋತ್ರ ಬಿಟ್ಟರೆ ಮೊದಲು ಗಿಡಮೂಲಿಕೆನೇ ಜನ ಬರ್ತಿದ್ರು, ಆಸ್ಪತ್ರೆಗೆ ಹೋತಿಲ್ತ. ಮೊದಲು ಶಿಕಾರಿಗೆ ಹೋತಿದ್ರು, ಶಿಕಾರಿಗೆ ಹೋಗಿ ಏನು ಪ್ರಾಣಿ ಹೊಡೆದ್ರೆ ಅದನ್ನ ತಗೊಂಡು ಬರ್ತಾರೆ, ಮತ್ತು ಪದಾರ್ಥ ಮಾಡಿ ತಿಂತಿದ್ರು.
ಹ್ಞೂ
ಶಿಕಾರಿಗೆ ಹೋದಲ್ಲ ಎಲ್ಲ ಹಾವು ಕಚ್ಚರೆ ಕೋವಿ ಮೊಸಿನ ಅಂಗೈಗೆ ಹಾಕಿ ಬಾಯಿ ಎಂಜಲು ಅದಕ್ಕೆ ಹಾಕಿ ತಿಕ್ಕಿ ಅಲ್ಲಿಗೆ ಹಚ್ಕೊಂತಿದ್ರು, ಆಳು ವಿಷ ಹೋತಿತ್ತಂದ್ರೆ.
ಹ್ಞೂ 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 ಹ್ಞೂ.
ಈಗ ಶಿಕಾರಿಗೆ ಹೋತಿ ಮೊದಲು ಹುಲಿ ಗಿಲಿ ಹೊಡೆದ್ರೆ ಪ್ರಶಸ್ತಿ ಸಿಗ್ತಿತ್ತು, ಈಗ ಹುಲಿ ಹೊಡಿತಿ ಹೇಳಿದ್ರೆ ಜೈಲಿಗೆ ಹೋಯ್ತು.
ಹಾಂ ರೀ.
ಈಗಿನ ಕಾಲ ಹಂಗಾಯ್ತು. ಮತ್ತು ಈಗಿನ ಕೆಲವೆಲ್ಲ ಆಹಾರದ ಮಿಸ್ಟೇಕ್ದಿಂದ ಯಾವ ಔಷಧಿ ತಾಂಗುದಿಲ್ಲ.
ಹೌದು.
ಯಾಕಂದರೆ ಈ ಬೆಳಗ್ಗೆ ಮುಚ್ಚಿ ಎದ್ದು ನಾವು ಅಂಗಡಿಯಿಂದ ಮಕ್ಳಕ್ಕೆಲ್ಲ ಬಣ್ಣಲೆ ಬೆಚ್ಕಂತ ಅಂಗಡಿಯಿಂದ ಸೊಪ್ಪು ತಗೊಬತ್ತು, ಸೊಪ್ಪು ಮೆಣಸಿನ ಕೊಡು ತಗೊಬಂದು ಅದಕ್ಕೆ ಮುಂಚಿನ ದಿವಸ ಸಾಯಂಕಾಲ ಸಮ ಕೀಟನಾಶಕ ಹೊಡೆದಿರ್ತಾರೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ನಾವು ಅದನ್ನು ತೊಳಿತಿಲ್ಲ.
ಹಾಂ
ಮಕ್ಳಿಗೆಲ್ಲ ಮಕ್ಳಿಗೆ ಹೋಗಿ ಸೊಪ್ಪು ತಗೊಬನ್ನಿ, ಮಕ್ಳಿಗೆ ಬದ್ನಿ ಮೆಣಸು ಕೂಡ ತಗೊಬನ್ನಿ ಅಂದು ಪ್ಯಾಟಿ ಕಳ್ಸೋದು. ಮಕ್ಕಳು ಹೋಗಿ ತಗೊಬತ್ತಾರೆ. ಇಲ್ಲಿ ಬಡಲ್ಲಿ ಕುದೀತಾ ಇರ್ತೇನೆ.
ಹಾಂ
ಈಗಂತೂ ಕಿಚ್ಚೊಟ್ಟೋದು ಬೇಡಲ್ಲ, ಈಗ ಗ್ಯಾಸಲ್ಲೇ ಕುದೀತಾ ಇರತ್ತೆ.
ಹಾಂ ಎಸ್ ಹಾಂ
ಅಟ್ಟ ಗ್ಯಾಸ್ ಹಚ್ಚಿದ್ರೆ ಮೆಣಸಿನ ಚೀಟಿ ತೆಗ್ದು ಅದಕ್ಕೆ ಹಾಕ್ರೆ, ಅದಕ್ಕೆ ಔಷಧಿ ಹೊಡೆದು ಗೊತ್ತೇ ಇಲ್ಲ ಇವರಿಗೆ.
ಹಾಂ ಹಾಂ.
ಅದು ನಾವು ವಿಷಯ ಅಲ್ದ ಅದು.
ಹೌದು ಹೌದು.
ಹಂಗಪ್ಪ ಅದು ಮನ್ಸಿಗೆ ನಾವು ಮನ್ಸನಿಗ ಮಂತ್ರ ಎಲ್ಲಿ ತನಕ ಕಾಯಿಲೆ ಹುಡುಕ್ತಾ ಬರ್ತತ್ತು. ನಾವು ಇದು ಹಂಗಲ್ಲ. ಈಗ ಎಂತ ಐತೆ ಮಂತ್ರ ಅದನ್ನ ಕಾಯಿಲೆನ ತಪ್ಪು ನಮ್ಗೆ ಬಾ ನಮ್ಮನೆಗೆ ಬಾ ನಮ್ಮನೆಗೆ ಬಾ ದುಡ್ಡು ಕೊಟ್ಟು ನಾವು ಕಾಯಿಲೆ ತಕೊಂಬ.
ಹಾಂ, ದುಡ್ಡು ಕೊಟ್ಟು ನಾವು ಕಾಯಿಲೆಯನ್ನು ತರ್ತಾ ಇದ್ದೇವೆ.
ಈಗ ಮೊದಲು ಹಂಗಲ್ಲ, ಮೊದಲು ಕಾಯಿಲೆ ಮನಸ್ಸಲ್ಲಿ ಹುಡುಕ್ತಾ ಬರ್ತಿದ್ದದು.
ಹೌದು, ಕರೆಕ್ಟ್, ನಿಜ. ಹಾಂ,
ಈಗಲ್ಲ ನಾವು ದುಡ್ಡು ಕೊಟ್ಟು ತಗೊಂತ ಇತ್ತು ಕಾಯಿಲೆನ.
ನಿಜ.
ಈಗ ಕಾಯಿಲೆ ಈಗಿನ ಕಥೆಯೆಲ್ಲ ಹಾಗಿದ್ದೆ.
ಹಾಂ,
ಅದಲ್ಲೇ ಮೆಣಸಿನ ಕೋಳನ್ನ ತೊಡುವುದಾರು 2 ಸಲ ತಪ್ಪು 3 ಸಲ ತೊಳಿ.
ತೊಳಿಬೇಕು. ಹಾಂ ಹಾಂ ಹಾಂ
ಒಂದು ಸಲ ತೊಳೆದ್ರೆ ಆ ನೀರಂದ್ರಂಗೆ ಉಳಿತು ಮೆಣಸಿನ ಕೋಳನ್ನ. ಕಡೆ ಮತ್ತೊಂದು ಸಲ ತೊಳ್ಕೊಳ್ಳೋ ಅರ್ಧ ಅಂಶ ಹೋಯ್ತು, ಮತ್ತೊಂದು ಸಲ ಹೊಡೆದುಕೊಳ್ಳಿ. ಹಿಂಗೆ ಒಟ್ಟು ಮೂರು ಸಲ ತೊಳೆದ್ರೆ ಮಾತ್ರ ಆ ಕೀಟನಾಶಕ ಹೊತ್ತು.
ಹಾಂ
ಅದಲ್ಲದೆ ಇಲ್ಲ ಕೀಟನಾಶಕ ವಾಪಸ್ ಸಾಯಲಿ ಮೆಣಸಿನ ತಪ್ಪದೆ ಚೀಟಿ ಹಾಕೋದೆ ಆಳಿ ತಾವಂತ ಮುಂದೆ ವಿಷಯ ಅಲ್ಲದ.
ಹಾಂ. ಹೌದು, ನಿಜ.
ಈಗಿನ ಕಥೆಯೆಲ್ಲ ಹಾಗಿದೆ. ಈಗ ಯಾವ ತರಕಾರಿ ಮನೇಲಿ ಯಾರೂ ಬೆಳೆಸೋರಿಲ್ಲ, ಪೂರ್ತಿ ಅಂಗಡಿನ ತಪ್ಪದು ಬಿಟ್ಟರೆ ಒಬ್ಬ ಮನುಷ್ಯ ತರಕಾರಿ ಮಾಡೋರಿಲ್ಲ.
ಹಾಂ.
ಈಗ ಹಾವು ಕಚ್ಚಿ ಕೂಡಲೇ ಬಾಯಿ ಹಾಕಿ ಹಿಪ್ಪಿ ತೆಗಿತ್ರು, ನಾವು ತೆಗಿತ್ತು ಕಚ್ಚಿ ಕೂಡಲೇ ಬಂದರೆ.
ಹ್ಞೂ ಹ್ಞೂ.
ಆದರೆ ನಮ್ಮ ಜೀವನನ ನಮ್ಮ ಹಂಗೆ ತೋರಿದು ನಾವು ಮಾಡುವಂಥ ಕೆಲಸ ಇಲ್ಲ.
ಹೌದೌದು.
ನಮ್ಮ ಹೋಟ್ಲಿಗೆ ಹೋದ್ರೆ ನಾವು ನಮ್ಮ ಕತೆ ಕೈದತ್ತು ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕತ್ ನಾವು ಬೇರೆ ಎಲ್ಲ ಹಾಯ್ಕಂತ. ಆದರೂ ಅಕಸ್ಮಾತ್ ಹೋಟ್ಲಿಗೆ ಹೋದಿದ್ದು ಕೂಡಲೇ ಒಮ್ಮಿಟ್ಟತ್ತು ನಮಗೆ.
ಸ್ನೇಹಿತರೆ, ನಮ್ಮ ಉದ್ದೇಶ ಇಷ್ಟೇ ಆಗಿತ್ತು. ಈ ರೀತಿ ಎಲೆಮರೆಯಲ್ಲಿ ಇರುವಂಥ ನಾಟಿ ವೈದ್ಯರು ಸ್ವಲ್ಪ ನಮ್ಮ ಬೆಳಕಿಗೆ ಬರಲಿ, ಹಾಗೆಯೇ ಇವರಿಂದ ಇನ್ನಷ್ಟು ಜೀವಗಳು ಉಳಿಲಿ ಅನ್ನೋದಕ್ಕೋಸ್ಕರವಾಗಿ ಇವರನ್ನು ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ.
ವೈದ್ಯರು ನಮಗೆ ಬಹಳಷ್ಟು ಮಾಹಿತಿನ ಕೊಟ್ಟರು. ಹಾಗೆಯೇ ಯಾವುದೆಲ್ಲಕ್ಕೆಲ್ಲ ಅವರು ಔಷಧಿಗಳನ್ನ ಕೊಡ್ತಾರೆ ಅನ್ನೋದು ಸಹ ತಿಳಿಸ್ಕೊಟ್ಟಿದ್ದಾರೆ. ಒಂದು ವೇಳೆ ನಿಮ್ಗೆ ಏನಾದರೂ ಅವಶ್ಯಕತೆ ಬಿದ್ದರೆ ನಾನು ಇವರ ಫೋನ್ ನಂಬರ್ನ ಕೊಡ್ತೇನೆ. ವೈದ್ಯರು, ನಿಮ್ಮದು ನಂಬರ್ ಹೇಳ್ಬಿಡಿ.
9900 90 2794 94.
9900 90 2794. Okay, ಈ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಬನ್ನಿ ನೋಡಿ, ಕಾರ್ಡ್ ಸಹ ಇದೆ. ನಾನು ಈ ಫೋಟೋ ನಿಮ್ಗೆ ಹಾಕಿರ್ತೇನೆ. ನಾನೇನು ಇವ್ರದ್ದು ಪ್ರಮೋಷನ್ ಮಾಡಲಿಲ್ಲ, ಏನೂ ಇಲ್ಲ. ನಾನು ಬೇರೆ ಯಾರಿಂದನೂ ಇವರ ಹೆಸರನ್ನ ತಿಳ್ಕೊಂಡು ಕೇಳ್ಪಟ್ಟೆ. ಅವರಿಂದ ಸ್ವಲ್ಪ ಮಾಹಿತಿನ ಕಲೆ ಹಾಕಿ ಆನಂತರ ಇವ್ರನ್ನ ಹುಡ್ಕೊಂಡು ಬಂದೆ. ಬಹಳ ಖುಷಿಯಾಯಿತು ಇವ್ರನ್ನ ಭೇಟಿ ಆದದ್ದು. ಯಾಕಂದರೆ ಸ್ವಲ್ಪ ಆಯುರ್ವೇದದ ಬಗ್ಗೆ ನನ್ನ ಒಲವು ಜಾಸ್ತಿ ಇರೋದ್ರಿಂದ ಇಂಥ ಒಂದು ವೈದ್ಯರನ್ನು ನಾನು ಮಾತಾಡಿಸಿದ್ದು, ಇವರಿಗೆ ನಾನೊಂದು ಭೇಟಿಯಾದದ್ದು ಬಹಳ ಖುಷಿಯಾಯಿತು ನನಗೆ. ವೈದ್ಯ, ನೀವು ಇಷ್ಟು ಮಾಹಿತಿನ ತಿಳ್ಕೊಟ್ರಿ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ಇನ್ನಷ್ಟು ನಿಮ್ಮಿಂದ ಜೀವಗಳು ಉಳಿಲಿ, ಇನ್ನಷ್ಟು ಆಯುರ್ವೇದದ ಒಂದು ಮುಂದೆ ಮುಂದೆ ಇನ್ನೂ ಹೋಗಲಿ ಅನ್ನೋದು ನಮ್ಮೊಂದು ಆಶಯ.
ಈಗ ನೀವು ಬಂದ ದಿನ ಖುಷಿ ಆಯ್ತು.
ಹಾಂ.
ಆದರೆ ಇನ್ನೂ ಸಹ ಇದರಿಂದ ಹೆಚ್ಚಿನ ನಮ್ಮಲ್ಲಿ ಬಂದು ನಮ್ಮ ಪರಿಚಯ ಮಾಡಿ ಅನೇಕ ಜನರಿಗೆ ಇದ್ರ ಬಗ್ಗೆ ಹೇಳಿದ್ರೆ ಮತ್ತು ತುಂಬ ಜನರು ಬರ್ತಾರೆ.
ಹ್ಞೂ ಹ್ಞೂ
ಪ್ರತಿಯೊಬ್ಬರದ್ದು ದುಡ್ಡು ಉಳಿಯುತ್ತೆ, ಜೀವ ಉಳಿಯುತ್ತೆ.
ಹೌದು.
ಆದ್ದರಿಂದ ಇನ್ನು ಹೆಚ್ಚು ಸಂಪರ್ಕ ನೀವು ಆಗ ಅದೇ ಥರ ನೀವು ನಿಮ್ಮವರಿಗೆಲ್ಲ ಶೇರ್ ಮಾಡಿ ಮತ್ತು ಸುಮ್ಮ ಪ್ರಚಾರ ಆಗಲಿ.
ಹಾಂ, ಹೌದು,
ನಮ್ಮಲ್ಲಿ ಯಾವುದೇ ಥರ ಅಪೇಕ್ಷೆ ಇಲ್ಲದೆ ನಾವು ಔಷಧಿ ಕೊಡ್ತಾ ಇತ್ತು.
ನಿಜ.
ಇನ್ನು ಮುಂದೆ ಸಹ ಇದು ಒಂದು ಕೀರ್ತಿ ಉಳಿಲಿ ನಮ್ಮ ಅದು ಅಲ್ಲದೆ ಈಗ 4 ತಲೆಮಾರಿ ಆಗಿ ನಾನೀಗ 4ನೇದು ಮಾಡ್ತಾ ಇದ್ದೆ.
ಹಾಂ
ಮುಂದೂ ನನ್ನ ಮಕ್ಕಳು ಅಥವಾ ನಮ್ಮ ಕುಟುಂಬದವ್ರು ಯಾರು ಮಾಡಲಿ ಅಂತ ದೊಡ್ಡ ಆಸೆ ಹೊತ್ಕೊಂಡಿದ್ದೆ.
ಹಾಂ,
ಅವ್ರು ಮಾಡ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟ ವಿಷಯ.
ಅದು ನಿಜ. ಮುಂದುವರ್ಸ್ಕೊಂಡು ಹೋದರೆ ಒಳ್ಳೆಯದು.
ಇಷ್ಟು ಮುಂದುವರ್ಸ್ಕೊಂಡು ಹೋಯ್ಕಂದ್ರೆ ನನ್ನ ಆಸೆ ಇತ್ತು.
ಹಾಂ,
ಆದರೆ ಅದೇನು ಅದೇ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟದ್ದು.
ಹೌದು. ಸ್ನೇಹಿತರೆ, ಹಾಗೆ ನೀವೊಂದು ಅಬ್ಸರ್ವ್ ಮಾಡಿರ್ಬೋದು, ಅವ್ರು ಮಾತಾಡುವಾಗ ತುಂಬ ಕಡೆ ಪ್ರಶಸ್ತಿಗಳ ಬಗ್ಗೆ ಆಗಲಿ ಅಥವಾ ಹಣಕಾಸಿನ ಬಗ್ಗೆ ಹೇಳಿದ್ರು. ಯಾಕೆ ಅಂತಂದರೆ, ನಾನೀಗ ನೋಡಿದ ಹಾಗೆ ನಾನು ಸುಮಾರು ಹೊತ್ತು ಇವ್ರ ಹತ್ರ ಈಗ ಇಲ್ಲೇ ಇದ್ದೆ. ಇವರಿಗೆ ಈ ನಾಟಿ ಔಷಧಿ ಬಿಟ್ಟರೆ ಬೇರೆ ಯಾವುದೇ ರೀತಿಯ ಇನ್ಕಮ್ ಇಲ್ಲ. ಇರುವಂಥ ಸಣ್ಣ ಒಂದು ಜಾಗದಲ್ಲಿ ಅವ್ರಿಗೆ ಮನೆ ಬೇಕಾದಷ್ಟು ಮಾಡ್ತಿದ್ದಾರೆ ಬಿಟ್ಟರೆ ಇನ್ಕಮ್ ಇಲ್ಲ. Ayurveda ಬೆಳಿಬೇಕು, ಅದ್ರ ಜೊತೆ ಅವರ ಹೊಟ್ಟೆಪಾಡು ಸಹ ಅಂದರೆ ಹೊಟ್ಟೆಪಾಡಿ ಸಹ ಏನಾದರೂ ಮಾಡಬೇಕಾಗತ್ತೆ. ಹಾಗಾಗಿ ಬಂದವರು ದಯವಿಟ್ಟು ನೀವು ಆಸ್ಪತ್ರೆಗಳಿಗೆ ಹೋಗಿ ಲಕ್ಷಾಂತರ ಖರ್ಚು ಮಾಡೋದಕ್ಕಿಂತ ಇಲ್ಲಿ ಬಂದಾಗ ನಿಮ್ಮ ಕೈಲಾದಷ್ಟು ಸಣ್ಣ ಒಂದು ಕಾಣಿಕೆ ಕೊಟ್ಟು ಹೋದರೆ ನಿಮಗೂ ಒಂದು ಮನಃಶಾಂತಿ ಇರುತ್ತೆ, ಅವರ ಜೀವನಕ್ಕೂ ಒಂದು ಮಾರ್ಗೋಪಾಯ ಆಗತ್ತೆ ಅನ್ನೋದು ನಮ್ಮ ಉದ್ದೇಶ. ಇಲ್ಲಿ ಯಾವುದೇ ರೀತಿ ಹಣಕಾಸಿನ ವಿಚಾರವಾಗಲಿ ಅಥವಾ ದುಡ್ಡು ಕೊಡಿ ಅಂತ ಹೇಳಿ ಕೇಳುವಂಥದ್ದಲ್ಲ, ಅವರ ಜೀವನಕ್ಕೆ ಒಂದು ನಿಮ್ಮಿಂದ ಕೈಲಾಗುವಷ್ಟು ಸಹಾಯ ಆಗಲಿ ಅನ್ನೋದು. ನಮ್ಮಿಂದ ಸಹಾಯ ಆಗುವಂಥದ್ದು ಇಷ್ಟೇ, ಒಂದು ವಿಡಿಯೋ ಮಾಡಿ ಇವರನ್ನು ಜನಗಳ ಮುಂದೆ ತರಬಹುದು. 4 ಜನರ ಜೀವ ಉಳಿಸಲಿಕ್ಕೆ ನಮ್ಮಿಂದ ಆಗುವಂಥ ಸಣ್ಣ ಸಹಾಯ ಅಷ್ಟೇ.
ಸರಿ, ನಾನು ಹೇಳಿ.
ಆದರೆ ಮತ್ತೊಂದು ವಿಷಯ ಅಂದರೆ, ಈಗ ನಮಗೆ ವರ್ಷ 57 ನಡೆದ್ರು ಇನ್ನು ನಮಗೆ ಯಾವುದೇ ಥರದ ಅಪೇಕ್ಷೆ ಇಲ್ಲದೆ ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು.
ಹಾಂ. ಹ್ಞೂ ಹ್ಞೂ ಹೌದು.
ಅದು ದೊಡ್ಡ ಒಂದು, ನೀವೆಲ್ಲ ಸೇರಿ ಸರ್ಕಾರಕ್ಕೆ ಅದನ್ನು ಗುರುತಿಸಿದ್ರೆ ಮಾತ್ರ ನಮ್ಮದೊಂದು ಮುಂದುವರ್ಸ್ಕೊಂಡು ಬರ್ತಾರೆ.
ಹ್ಞೂ
ಅದಲ್ಲದೆ ನಮ್ಮ ಮಕ್ಕಳು ಅದೇ ಹೇಳ್ತಾರಲ್ಲ, ನಾವು ಅಜ್ಜ ಮಾಡ್ದ ಹಾಗೆ ಅಪ್ಪ ಮಾಡ್ದ ಹಾಗೆ ನೀವು ಮಾಡ್ದ ಹೀಗೆ ನಮ್ಗೆ ಇದ್ರಂಗೆ ಅಂತ ಆಯ್ಕಿನ್ನ ಹೀಗೆ ಹೇಳ್ತಾ ಇದ್ರು.
ಹಾಂ,
ಸರ್ಕಾರ ಗಮನ ತರ್ಕಿದ್ದನಾ?
ಹೌದು. ನಮ್ಮಲ್ಲೊಂದು ಮಾತಿದೆ, ಅಪ್ಪ ಹಾಕಿದ ಆಲದ ಮರ ಅಂತೇಳಿ ನಾನು ನೇಣು ಹಾಕ್ಲಿಕ್ಕೆ ಆಗತ್ತಾ ಅಂತೇಳಿ ಕೇಳ್ತಾರೆ. ಆದರೆ ಅಪ್ಪ ಹಾಕಿರೋ ಆಲದ ಮರ ಎಷ್ಟು ಜನರಿಗೆ ನೆರಳಾಗಿದೆ ಅನ್ನೋದು ನಾವು ನೋಡೋದಿಲ್ಲ. ಆ ಆಲದ ಮರ ಇದು, ಆ ನೆರಳಲ್ಲಿ ನಾವಿದ್ದೇವೆ. ಈ ಆಲದ ಮರ ಇನ್ನಷ್ಟು ಬೆಳೀಲಿ ಅನ್ನೋದು ನಮ್ಮದೊಂದು ಆಶಯ. ಹಾಗೆಯೇ ಪ್ರತಿಯೊಂದ್ರ ಬಗ್ಗೆಯೂ ಸಹ ನಾವಿಲ್ಲಿ ಮಾತಾಡ್ತೀವಿ. ಅದೇ ರೀತಿ ಈ ನಾಟಿ ಔಷಧ ಅನ್ನೋದು ಕೂಡ ನಮ್ಮ ಸಂಪ್ರದಾಯ, ಅಂದರೆ ನಮ್ಮ ಈ ಕರ್ನಾಟಕದ ಸಂಪ್ರದಾಯದಲ್ಲಿ ಈ ನಾಟಿ ಔಷಧಿ ಕೂಡ ಒಂದು. ಇದನ್ನು ನಾವಿನ್ನೂ ಬೆಳೆಸಬೇಕಾಗಿದೆ. ಅದು ಬೆಳೆಸುವಂಥದ್ದು ಸರ್ಕಾರಗಳು ಹಾಗೆ ಸ್ವಲ್ಪ ಹೆಚ್ಚಿನ ಇದಕ್ಕೆ ಒತ್ತನ್ನು ಕೊಟ್ಟು ಇನ್ನೇನಾದರೂ ಒಂದು ಬೇರೆ ರೀತಿಯಲ್ಲಿ ಇದನ್ನು ಮುಂತರುವಂತಹ ವ್ಯವಸ್ಥೆಗಳನ್ನ ಕಲ್ಪಿಸಿದ್ರೆ ಬಹಳಷ್ಟು ಒಳ್ಳೆಯದಾಗತ್ತೆ. ಎನಿವೆ ಸ್ನೇಹಿತರೆ, ಇದಿಷ್ಟು ನಮ್ಮ ಭೋಜಿ ನಾಯಕರು ನಾಟಿ ವೈದ್ಯರ ಸಣ್ಣ ಸಂದರ್ಶನ ಆಗಿತ್ತು. ಹಾಗೆ ಕೆಲವೊಂದು ಸಣ್ಣ ಪುಟ್ಟ ಮಾಹಿತಿಗಳು ನಿಮ್ಮ ಮುಂದೆ ಇಟ್ಟಿದ್ದೀವಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದೊಳ್ಳೆ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ತೆ.